ಈ ಕಡೆ ಹಾಕೊಂಡ್ಬಿಟ್ಟಿರ್ತಾರೆ ಯಾವಾಗಲೂ ಕೋಟೆಯಿಂದ ಪಕ್ಕದಲ್ಲಿ.
ಹ್ಞೂ,
ಈ ಸಲ ಏನೋ ಅಷ್ಟು ಗಿಡ್ಡ ಕುರಿ ಬರಲಿಲ್ಲ.
ಮರಿ ಸೈಜ್ ಮರಿ ಹಾಕಿರೋದು.
ಹಾಂ, ಏನು ರೇಟ್ ಹೇಳ್ತೀಯ ಇವರು?
ಒಂದು ಮರಿ 8.5 ಹೇಳ್ತಾಯಿದ್ದೆ ಸರ್ ಇವು.
8.5 ಆಗಲ್ಲ. ಏನು ರೇಟ್ ಕೊಡ್ತೀಯಾ?
ನಾವು 7.5 ಕೊಡ್ತಾಯಿದ್ದೀನಿ.
7.5 ಕೊಡ್ತಾರೆ.
8.5 ಹೇಳ್ತಾಯಿದ್ವಿ, 7.5 8,000 ಹಂಗೆಲ್ಲ ಕೊಡ್ತಾಯಿದ್ವಿ.
ನಿನ್ನ ಹೆಸರೇನು ಗುರು?
ರುದ್ರ ಅಂತ, ಮಳವಳ್ಳಿ.
ರುದ್ರ. ಯಾವೂರು? ಈ ಮಳವಳ್ಳಿನ ಬಂದಿದ್ನಲ್ಲ ಕಿಳಿಗಾವಲಿಗೆ.
ಹೌದು, ಬಂದಿದ್ರಿ ನೋಡಿದೆ.
ಹಾಂ, ತಮ್ಮ phone number?
ಏನು ಹೇಳ್ದಣ್ಣ ಇದಕ್ಕೆ?
8971 71 07 64 07.
8971076407.
ಯಾವ ಸರ್ ಯೂಟ್ಯೂಬ್ ಚಾನಲ್?
ಹಾಂ, ನಾನು ಬಂದು 1.5 ವರ್ಷ ಆಯಿತು, 2 ವರ್ಷ
ಯಾವ ಸರ್
ಏನೋ ಎಲ್ಲಿಗೂ ಒಂದ್ಸತಿ ಬಂದಿದ್ರಿ, ಇಲ್ಲಿ ಎಂಡಿಂಗ್ನಾಳಗೆ
ಇರ್ಬೋದು. ಹಾಂ, ಇಲ್ಲಿ ಬರ್ತಾನೆ ಇದೆ. ಇದು 1 ವರ್ಷ ಆಯಿತು ಬಂದು.
ಯಾವ ಸರ್ ಯೂಟ್ಯೂಬ್ ಚಾನಲ್?
ಬಂದಿದ್ರಿ.
60 ಹಾಕೊಂಬಂದವನಂತೆ ನೋಡಿ ಸ್ವಾಮಿ, ಮಳವಳ್ಳಿ ಹುಡುಗ. ನೀನು ಖರೀದಿ ಮಾಡ್ತೀಯಾ ಪ್ಲಸ್ ರೈತನೋ?
ನಾವು ಖರೀದಿ ಮಾಡಿ ತಂದಿರೋದು.
ರೈತನೋ?
ರೈತ ಖರೀದಿ ಮಾಡ್ತೀವಿ, ನಮ್ಮವು ಐತೆ ತಂದು ಮಾಡ್ತೀವಿ.
ಹಾಂ, ಹೌದಾ? ಲಾಟು ಬೇಕು ಅಂದರೆ
ಯಾವಾಗ ಬೇಕಾದರೂ ಫೋನ್ ಮಾಡಿ ತಂದು ಕೊಡ್ತೀವಿ.
ನನಗೆ ಬೇಕು ಅಂದರೆ
ನಿಮಗೆ ಬೇಕಾದ್ರೂ ಕೊಡ್ತೀವಿ. ಇಲ್ಲ,
ಕೊಡ್ತೀಯಾ? Correct rate?
Rate ಮಾಮೂಲಿ 7.5 8,000 ಮರಿ ಇದ್ದಂಗೆ ರೇಟು.
ಹಾಂ, ಚೆನ್ನಾಗಿರೋ ಮರಿ ಕೊಡಪ್ಪ, ನಾನು ಬರ್ತೀನಿ.
ಸರಿ ಸರ್, ಆಯ್ತು
ಹಾಂ, ನನ್ನ ತೋಟಕ್ಕೆ ಹಾಕೋದು.
ಆಯ್ತು.
ಇಲ್ಲೊಂದು ಗ್ಯಾಂಗ್ ಇದೆ, ಎರಡೇ ಗ್ಯಾಂಗ್ ಬಂದಿರೋದು. ಏನಣ್ಣ ರೇಟು?
ಅಣ್ಣ ಮರಿ 100 ಕೇಳಿ, ನಾನು 18 ಹೇಳ್ದೆ. ಅವ್ರು ಕೇಳಿದ್ರು ನಾವು ಇದಕ್ಕೆ ನೀನು ಕೇಳಿ ವ್ಯಾಪಾರವ, ನೀನು ಕೇಳ್ಬಿಡು.
ನೀನ್ ಫೈನಲ್ ಹೇಳ್ಬಿಡು, ನೀನ್ ಹೇಳ್ಬಿಡು, ನಾನು ಹೇಳ್ಬಿಡ್ತೀನಿ.
ನನ್ನ ಆಸೆ ಇದೆ ಕೊಟ್ಟೆ ಎಲ್ಲನೇ.
ಹಾ, ನಾನು 10,000 ಕೊಟ್ಟು ಇಟ್ಕೊಂಡೈತೀನಪ್ಪ, ಜೊತೆ 10,000 ಕೊಟ್ಟು ಇಟ್ಕೊಂಡೈತೀನಿ.
ಅಣ್ಣ ನಿನ್ನ ಫೈನಲ್ ಹೇಳು ನಮ್ಮ ವ್ಯಾಪಾರ. ಮತ್ತೆ
ನಿನಗೆ 18,000 ಕೊಟ್ಟರೆ ನಿನಗೂ ಬೇಕಪ್ಪ.
ಅವ 12,000 ಕೇಳಿದ್ರೆ ನೀನು 11,000 ಕೇಳು, ನಾ ಕೊಡ್ತೀನಿ ವ್ಯಾಪಾರ.
ಯಾರು
ಅವ್ರು 12,000 ಕೇಳ್ಬಿಟ್ಟು ಅಲ್ಲಿ ನೀನು 11,000 ಕೇಳು.
11.5 ಕೇಳ್ರಿ ಆಮೇಲೆ
ಹಾಂ ಬೇಡ, 12 ಕೊಟ್ಟೆ ನಾನು. ವ್ಯಾಪಾರ ಕೇಳ್ರಿ, ವ್ಯಾಪಾರ ತೂಕೋಗಿ ನಾನು ಹೇಳಿದೆ 18 ಕೊಟ್ಬಿಟ್ಟು ವ್ಯಾಪಾರ ಇಟ್ಕೊಂಡು ವ್ಯಾಪಾರ ಕೇಳು.
ವ್ಯಾಪಾರ ಮಾಡ್ತಾರೆ ಯಜಮಾನ್ರಿಗೆ, ಚಿತ್ತು ಮಾಡಿಬಿಡ್ರಿ, ಬೆಳಗ್ಗೆನೇ ಚಿತ್ತು ಮಾಡಿಬಿಡಿ.
ನೀನು ಒಂದು ಮಾತು ಹೇಳು, ಹ್ಞೂ ಏನು ವ್ಯಾಪಾರ ಧರ್ಮ ಒಂದು ವ್ಯಾಪಾರ ಕೇಳ್ಬೇಕು.
ಹಾಂ
ನಿನ್ನ ಮನೆ ಪದಾರ್ಥ ಕೇಳು, ಮರಿ ಇಲ್ವಂತ ಕೇಳು.
ಹಾಂ,
ವ್ಯಾಪಾರವ ನಮ್ಮ ಆಸೆ ಅದ, ಕೊಟ್ಬಿಡ್ಲಿ. ಯಾರು ಬೆಟ್ಟದ ಗಾತ್ರ ಬರೀ 50 ಬರ್ಲಿ 100 ಬರ್ಲಿ ಕೊಟ್ಬಿಡ್ತೀವಿ ನಾವು ವ್ಯಾಪಾರ ಆಯ್ತು ಕಪ್ಪ.
ಬಾ ದೇವರು, ತಲೆ ಕೆಡಿಸ್ಕೊಬೇಡ, ಬಿಸಿ ಮಾಡಬೇಡ. ಮಾಡ್ತಾರೆ ಅವ್ರು ವ್ಯಾಪಾರ. ಏನು ರೇಟ್ ಗುರು?
ಹಾಂ 7.5 8 ಹೇಳ್ತಾನೆ ಬಿಡ್ರಿ.
7.5 8 ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ 500 ಹೆಚ್ಚು ಕಮ್ಮಿ ಕೊಡ್ತಾರೆ.
ಹ್ಞೂ
ಹೋಲ್ಸೇಲ್ ಆದರೆ ಇನ್ನೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ. ಇವ್ರು ವ್ಯಾಪಾರ ಮಾಡೋದವ್ರಾ?
ಹಾಂ ಹೌದು, ಮಾಡೋ ತಕೋರು
ಸಾಕರ್ ಸರ್, ನಾವು ಯಾವ ಸಾಕರ್ ಸರ್.
ಸಾಕೋರಾ? ಅವರು ಸಾಕೋರಂತೆ.
ಸಾಕೋರು ಸಾಕೋರು
ಆದಷ್ಟು ಕುಯ್ತವ್ರೆ ಸಾಕಕ್ಕೆ. ಕಟ್ ಮಾಡೋರು ಹೆಂಗೋ ಹೆಚ್ಚು ಕಮ್ಮಿ ತೊಗೊಂಡೋಗ್ತಾರೆ.
ಹಿಡ್ಕವ
ಹಾಂ,
ಹಿಡ್ಕೊಂಬರಿ ನಿನ್ಗೆ ಹಿಡ್ದಿದ್ದು.
ನಿನಗೆ ಅಂತ ತಗೋ.
ಇಟ್ಕೋಣ ಹಂಗ್ಸೋಣ.
ಯಾಕೆ ನೀನೆಲ್ಲಿ ಹೋಗ್ತೀಯಾ?
ಇಲ್ಲ ತಾತ, ಇನ್ನೊಬ್ಬ ಅವನು ಎಲ್ಲ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ವ್ಯಾಪಾರ ಮಾಡ್ದೇನಾ? ಏನು ರೇಟ್ಗೆ?
ಇನ್ನೂ ರೈಟ್ ಆಗಿಲ್ಲ. ಅವ್ರು 18 ಹೇಳ್ತಾರೆ, 17.5 ಜೊತೆಗೆ.
ಯಾವುದಕ್ಕೆ ಜೊತೆಗೆ? ಯಾವ್ಯಾವು? ಇನ್ನೊಂದು ಯಾವುದು? ಸಾಕಕ್ಕ?
ನೋಡು,
ಎಷ್ಟು ಹೇಳ್ತಾರ ಅವರು ಕೊನೆಗೆ ರೇಟು?
ಅವ್ರು 17 ಹೇಳ್ತಾರೆ ಜೊತೆ.
17 ಜೊತೆ.
ಅಣ್ಣ ಅಣ್ಣ
ಕೈ ಬಿಡು ನೋಡೋಣ. ಹಾಂ, ಇರಲಿ ಇರಲಿ, ಹೊರ್ಟೋಯ್ತದು.
ಲೆಕ್ಕವಾಗಿ ಹೇಳಿ ಕೊಡಂಗಿದ್ರೆ ಅನ್ಸರ್ಸ್ ಕೊಡು.
ಕೇಳೋಣ ಅಣ್ಣ, ವ್ಯಾಪಾರ ಕೇಳು,
ನೀನು ಹೇಳಿಲ್ವ ನೀನು ಸುಮ್ಮನೆ?
ವ್ಯಾಪಾರ ಮಾಡ್ತಾರೆ, ಡಿಸ್ಟರ್ಬ್ ಮಾಡೋದು ಬೇಡ ಅವರಿಗೆ.
ಸುಮ್ಮನೆ ಇದು ಮಾಡಕ್ ಹೋಗ್ಬೇಡ.
ವ್ಯಾಪಾರ ಕೇಳ್ಬೇಕು.
ನಾನು ಒಂದ್ ಬ್ಯಾಚ್ ತಗೊಳ್ಳೋಣ ಅಂತ ಅಲ್ಲಿ ಒಂದ್ 500 ಅಡ್ವಾನ್ಸ್ ಕೊಟ್ಟು ಬಂದೆ, ಅವು ಬೇಡ ಅಂತ ಹೇಳಿ ಬಂದಿದ್ದೀನಿ.
ಓಡೋಗ್ತವೆ, ಗ್ಯಾಂಗ್ ಗ್ಯಾಂಗ್ ಬಿಟ್ಟು ಗ್ಯಾಂಗ್ ಓಡೋಗ್ತವೆ ಅವು. ಏನು ರೇಟ್ ಅಣ್ಣ? ಏನು ರೇಟ್ಗಳು?
ಹೇಳಿ, ಅವ್ರು ಹೇಳ್ತಾರೆ, ನಾವು ಕೇಳ.
ರೈಟ್ ಇವು 12,000 ಹೇಳ್ತಾರಣ್ಣ, 24,000 ಜೊತೆ.
20?
ನಾಲ್ಕು.
24,000 ರೂಪಾಯಿ ಜೊತೆ ಅಂತ.
ಹಾಂ,
ಯಾವೂರು?
ಯಾರು? ನಾವು ತಗೊಳಕ್ ಬಂದಿರೋರು.
ಯಾವೂರು ತಾವು? ತೊಗೊಳಕ್ಕೆ ಬಂದಿರೋರು. ಇದು ಯಾರು ಕುರಿ ಮಾರೋರು?
ಕುರಿ ಮರೋರು ಇವರು.
ಅಲ್ಲ ನೋಡು ಅಲ್ಲಿ.
ಓಹೋ, ಈ ಬುದ್ಧಿ ಹಾಕ್ಕೊಂಬಿಡೋರು ಸ್ವಾಮಿ, ನಮ್ಮ ಬಸವಣ್ಣನ ಥರ. ಏನು ರೇಟ್ ದೇವ್ರು ಕರೆಕ್ಟಾಗಿ?
9.5 10,000.
ಹಾಂ, ಯಾವೂರು?
9.5 10,000. ಮಧುಗಿರಿ.
ಮಧುಗಿರಿ.
ಯಜಮಾನ ಹಿಡ್ಕೊಳ್ಳಿ ಸುಮ್ನೆ.
9,000 9,000 ಹೇಳ್ತಾರೆ.
ಏನ್ ತಿರ್ಗಿ ಏನ್ ಅದ್ರಲ್ಲಿ ಹಿಡ್ಕೊಂಡು 7:30 ಆಗ್ಬಿಟ್ಟು ದುಡ್ಡು ಇಸ್ಕೊಂಡು ನೀನು.
ಇದೊಂದು ಒಳ್ಳೆ ಚೆನ್ನಾಗಿ ಮೆಸ್ಸೊಳಗೆ ಹಾಕವ್ರೆ, ಎಲ್ಲೂ ಓಡಾಡಬಾರ್ದು ಅಂತ ಒಳ್ಳೆ ಪ್ಲ್ಯಾನ್ ಮಾಡವ್ರೆ. ಅಲ್ಲಿ ಇಲ್ಲಿ ಓಡಾಡ್ಬಿಡ್ತಾವೆ ಇವು, ಬೇರೆ ಗ್ಯಾಂಗ್ ಹೊರ್ಟೋಗ್ತವೆ.
10 ಮರಿ ಅನ್ಕೊಳಪ್ಪ.
ಇವೇ ಹಾಕದ್ ಬಾ ನೀನ್ ಮರಿನ
ಏನು ರೇಟ್ ದೇವ್ರು?
ಮರಿ ಎತ್ತಿ
ಯೂಟ್ಯೂಬರ್ಗೆ ಏನು ರೇಟ್ ಹೇಳ್ರಿ ನಿಮ್ದು?
ಹೇಳು ನೋಡೋಣ.
ಯೂಟ್ಯೂಬರ್ಗೆ ಹೇಳ್ರಪ್ಪ ರೇಟು.
ಇರಲಿ ಇರಲಿ, ವ್ಯಾಪಾರ ಮಾಡಿ.
ಯೂಟ್ಯೂಬರ್ಗೆ ಹೇಳ್ರಪ್ಪ ರೇಟ್ ಹೇಳಪ್ಪ.
ಅಣ್ಣ 9.5, 10, 8.5, 7.5 ಹಿಂಗೆಲ್ಲ ಅಣ್ಣ.
ನೀವು ನೀವು ಕೊಡೋದೇನು ರೇಟ್ ಇವಾಗ?
ಹಾಂ, 7ರಿಂದ ಏನೋ ಇದೆ.
ನಮ್ದು ಏನ್ ರೇಟಿಗೆ ಬೇಕಾದ್ರೆ ತಾವು ನೀವು ಕೇಳ್ಬೋದು ಇನ್ನ.
ಆಮೇಲೆ ಅದರಲ್ಲಿ ಸೆಲೆಕ್ಷನ್ ಇದೆಯಲ್ಲ ಗುರು, ಅಲ್ಲಿ ಎಷ್ಟು ಥರ ಇದೆ ಸೈಜ್ಗಳು.
ಯಾವ ಸರ್ ಯೂಟ್ಯೂಬ್ ನಿಮ್ಮದು?
ಒಂದು ನಿಮಿಷ ತಮ್ಮ ಹೇಳ್ತೀನಿ. ಫೋನ್ ನಂಬರ್ ಹೇಳಿ.
99 99 010 91 392.
ಹಾಂ, 99 010 91 392. ಹೆಸರು?
ಮೋಹನ್,
ಮೋಹನ್. ಯಾವೂರು?
ಮಧುಗಿರಿ.
ಮಧುಗಿರಿ ಅಂತ. ಎಲ್ಲ ಅವ್ರದ್ದೇ. ಇದು ಅವ್ರದ್ದೇನಾ? ಇದು ನಿಮ್ಮವರಾ? ಏನು ರೇಟು?
ಅಣ್ಣ 6.5, 7.5.
6.5. ಯಾವೂರು?
ಅಣ್ಣ ಇಲ್ಲೇ ಬುಲ್ಟಿಗೆರೆ, ಇಲ್ಲೇ ದಾಸಪೇಟೆ.
ಎಲ್ಲಿ ಬರುತ್ತೆ? ದಾಸಪೇಟೆ.
ಹಾಂ
ಹೌದು. ಕೊನೆಗೆ ಏನು ರೇಟ್ ಬಿಡ್ತೀಯ ದೇವರು?
ಅಣ್ಣ 6,000, 6,200.
6,000, 6,200.
ಹಾಂ, ನಮ್ಮ ಹೆಸರು ಶಿವಕುಮಾರ್ ಅಂತ.
ತಮ್ಮ ಹೆಸರು? ಶಿವಕುಮಾರ್.
ಹಾಂ, 91 08 15 90 82.
ನಿನ್ನ ನಂಬರ್ ಹೇಳು. 91 08 15 90 82.
ಹಾಂ ಹಾಂ, ಇಲ್ಲ ಇಲ್ಲ, ಇವೆ ಬರೀ ಎಲ್ಲ ಮೀನುಗಾಡು ಮರಿನೇ ಹಾಕೊಂಬರೋದು.
ಕಾಂಟ್ಯಾಕ್ಟ್ ಮಾಡಿ, ಮರಿಗಳು ಬೇಕಾದ್ರೆ ಸಿಗ್ತವೆ. ಬರೀ ಕುರಿನಾ ಮೇಕೆ ಸಿಗ್ತಾವ? ಬರೀ ಕುರಿನೇ? ಹೌದಾ?
ಹಾಂ ಹಾಂ, ಓಕೆ.
ಓಕೆ ದೇವರು, ಕಾಂಟ್ಯಾಕ್ಟ್ ಮಾಡ್ತಾರೆ. ಸಾಕೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ.